Sabudana ದೂದ್ ಖೀರ್ ರೆಡಿ ನೋಡಿ ಫ್ರೆಂಡ್ಸ್. ಭಗವದ್ಗೀತಾ ಪೂಜೆ ಮಾಡಿದ್ದೀವಿ ನೋಡಿ. ಪೂಜೆ ಮುಗಿಸ್ಕೊಂಡು ಊರಿಗೆ ಹೋಗಿದ್ದೀವಿ ಹಾರ್ಕೂಡ ಮಠಕ್ಕೆ. ಹಾರ್ಕೂಡ ಮಠ ಮುತ್ಯವರ ಕೈಲಿ ಪೂಜೆ ಮಾಡಿಸಿತ್ತು. ಭಗವದ್ಗೀತೆ ಮಾತಾಡ್ತಾಯಿದ್ರು ನಮ್ಮ ಜೊತೆ. ಇದು ನಮ್ಮ ಮನೆ ನೋಡಿ, ಪೂಜೆ ಮಾಡಿದ್ವಿ ಊರಲ್ಲಿರೋ ಮನೆ. ಮತ್ತು ನಮ್ಮ ಮನೆಯಲ್ಲಿರೋ ಮಕ್ಕಳು ಫೋಟೋ ತೆಗೆದ್ವಿ ನೋಡಿ, ಜಗಲಿ ಮುಂದೆ ಕುಂಡ್ರಿಸಿ. ಮತ್ತು ಗಾಡಿ ತೊಳಿತಾ ಇದ್ದೀವಿ ನೋಡಿ. ಪೂಜೆ ಮಾಡ್ತಾ ಇದ್ದೀವಿ ನೋಡಿ, ಮಾಡಿದ್ದೀವಿ ಇವಾಗ. ಒಂದು ಸಾರಿ ತೋರ್ಸೋಣ ಅಂತ ತೋರಿಸ್ತಾ ಇದ್ದೀವಿ ನಿಮಗೂ ಕೂಡ. ನೀವು ಹೇಗೆ ಮಾಡಿದ್ದೀರಂತ ಹೇಳಿ ಕಮೆಂಟಲ್ಲಿ. ಭಗವದ್ಗೀತಾ ಎಲ್ಲ ಪೂಜೆ ಮಾಡಿದ್ದು. ಅದು ಭಗವತ್ ಪೂಜೆಯಲ್ಲಿರೋ ಮಾತಾಡಿ ಅದು ಏನೇನು ಅಕ್ಷರ ಇದೆ ಅಂತೆಲ್ಲ ಹೇಳುತ್ತೆ. ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ಅಂತ ಮಾತಾಡ್ತಿರೋದು. ಮಿಷನ್ ಪೂಜೆ ಮಾಡಿದ್ವಿ. ಒಂದು ಕಾಲದಲ್ಲಿ ಇದೇ ನಮಗೆ ಕೈ ಹಿಡಿದಿದ್ದು. ಇವಾಗಲೂ ಹೊಲಿತಾ ಇದ್ದೀನಿ ಅದು ಬಟ್ಟೆ ಹೊಲಿಯೋದು. ಟಿ ವಿಗೆ ಕೂಡ ಪೂಜೆ ಮಾಡಿದ್ವಿ. ಇದು ಪೀಕೋ ಮಷಿನ್, ಪೀಕೋ ಮಾಡೋದ ನೋಡ್ರಿ ಇದು. ಇದಕ್ಕೂ ಸಹ ಪೂಜೆ ಮಾಡಿದ್ದೀವಿ. ಈ ಥರ ವಂಕ್ ಇರ್ತದೆ ನೋಡ್ರಿ ಮುಂದಿಂದು. ಅದು ಸಾರಿ ಸಿಗ್ಸೋ ಸಲುವಾಗಿ ಪೀಕೋ ಮಾಡ್ತಿದ್ದೆಲ್ಲೋ ಅದು. ಇದು ದೊಡ್ಡ ಅಮಾಸೆ ರೈತರಿಗೆ ಎಲ್ಲ ಬೆಳೆ ಅರ್ಧ ಬೆಳೆ ಬರುತ್ತೆ. ಪೀಕೋ ಮಾಡೋ ಮಷಿನ್ ನೋಡ್ರಿ. ಎಲ್ಲ ಪೂಜೆ ಮಾಡಿದ್ವಿ.
ಗುಣ ಚೊಟಿಗೆ ಕೊಡೋದು.
ಜಗಲಿ ಪೂಜೆ ಜಗಲಿ ಈ ಥರ ಇದೆ ನೋಡಿ ನಮ್ಮದು. ಪೂಜೆ ಮಾಡಿದ್ವಿ. ನೀವು ಯಾವ ಥರ ಪೂಜೆ ಮಾಡ್ತೀರಂತ ಕಮೆಂಟಲ್ಲಿ ಹೇಳಿ. ಬೆಳಗ್ಗೆ ಐದೂವರೆಗೆ ಎದ್ದು ಪೂಜೆ ಮಾಡಿದ್ದು ಬ್ರಾಹ್ಮಿ ಪೂ ಬ್ರಾಹ್ಮಿ ಮುಹೂರ್ತದ ಪೂಜೆಯಲ್ಲಿ. ಇವಾಗ ನಾನು ಗ ಸಾಬುದಾಣಿ ದುದ್ಕಿರಿ ಮಾಡ್ತಾಯಿದ್ದೀನಿ ನೋಡಿ. ಒಂದು ಬಟ್ಟಲು ಸಾಬುದಾಣಿ ನೆನೆಕಿದ್ದೆ ನಿನ್ನೆ ರಾತ್ರಿ. ಚಂದ ಮೆತ್ತಗಾತವ್ರಿ ನೆನೆಕಿಟ್ಟರು ಮೊದಲೇ. ಕೆನೆ ತೆಗಿತಾ ಇದ್ದೀನಿ ಹಾಲು ಮೇಲಿಂದು. ತೆಗೆದು ಇದಕ್ಕೆ ಒಂದು ಸೈಡಿಗೆ ಇಟ್ಟಿದ್ದೀನಿ. ಕಾಸ್ಕೊತೀನಿ ನೋಡಿರಿ ಇದಕ್ಕೆ ಹಾಗೆ. ಎಲ್ಲ ಒಂದು ಬಟ್ಟಲು ಸಕ್ಕರೆ, ಒಂದು ಬಟ್ಟಲು ಸಾಬುದಾಣಿ ಎಲ್ಲ ತೊಗೊಂಡಿದ್ದೀನಿ. ತೆಗೆದು ಕಾಸಕ್ಕೆ ಇಡ್ತೀನಿ ನೋಡಿ ಇವಾಗ ಹಾಲು. ಕಾಸಕ್ಕಿಟ್ಟೆ ನೋಡಿ ಹಾಲು. ಇವಾಗ ಕಾಸಕ್ಕೆ ಇಡ್ತಾ ಇದ್ದೀನಿ ಇನ್ನು. ಇದು ಇವಾಗ ಒಂದು ಬಟ್ಟಲ ಸಾಬುದಾಣಿ ತೊಗೊಂಡೀನಿ, ಸಕ್ಕರೆ ತೊಗೊಂಡೀನಿ, ತುಪ್ಪ ತೊಗೊಂಡೀನಿ, ಹಾಗೆ ಕಾಜು, ಬಾದಾಮ್, ಕಿಸ್ಮಿಸಿ, ಇಲೈಚಿ ತೊಗೊಂಡಿದ್ದೀನಿ. ಅದು ರಾತ್ರಿ ನೆನೆಕಿದ್ದು ಭಾಳ ಮೆತ್ತಗಾಗ್ಯದ ನೋಡಿ. ಹೀಗೆಲ್ಲ ಒಂದೊಂದಾಗಿ ಹುರ್ಕೋತೀನಿ ನೋಡಿ ಹೇಗಾಗುತ್ತೆ ಅಂತ. ಈಗ ಸಾಬುದಾಣಿ ದುದ್ಕಿರ್ ಮಾಡ್ತೀನಿ ನೋಡಿರಿ, ನೋಡ್ತಾ ಇರಿ, ಸ್ಕಿಪ್ ಮಾಡಿದೆ. ನಾನು ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಗರಂ ಆಗಿದೆ. ಇವಾಗ ತುಪ್ಪ ಹಾಕ್ಕೊಂಡಿದ್ದೀನಿ ಎರಡು ಸ್ಪೂನು. ಬಾದಾಮ್ ಹುರಿತಾ ಇದ್ದೀನಿ. ಕಾಜು ಹಾಕೋತಾ ಇದ್ದೀನಿ. ಇವಾಗ ಏಲಕ್ಕಿ ಹಾಕೋತಾ ಇದ್ದೀನಿ ನೋಡಿ. ಕಿಸ್ಮಿಸಿ ಹಾಕೋತಾ ಇದ್ದೀನಿ ನೋಡಿ. ಇದಕ್ಕೆ ಸ್ಲೋ ಫ್ಲೇಮ್ನಲ್ಲಿ ಇಟ್ಟು ಬ್ರೌನ್ ಆಗೋವರೆಗೂ ಹುರಿತಾ ಇರಬೇಕು.
ಬ್ರೌನ್ ಆಯ್ತು ನೋಡಿ. ಇವಾಗ ಒಂದು ಹಾಫ್ ಗಿಲಾಸ್ ಅಷ್ಟು ನೀರು ಹಾಕೋತಾ ಇದ್ದೀನಿ.
ಅದೇನ್ ಹಾಕಿರ ಚಮಚ?
ಸಾಬುದಾಣಿ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು ಒಂದೆರಡು ನಿಮಿಷ. ಈ ಜಿಗುಡು ಜಿಗುಟು ಆತ ಬಂತು ನೋಡಿರಿ. ಸಕ್ಕರೆ ಹಾಕೋತಾ ಇದ್ದೀನಿ. ತಳಕ್ಕೆ ಹತ್ತಲಾರ್ದಂಗೆ ಕೈ ಆಡಿಸ್ತಾ ಇದ್ದೀನಿ ನಾನು. ಇದಕ್ಕೆ ತಳಕ್ಕೆ ಹಚ್ಚ ಹತ್ಕೋತತೆ ನೋಡಿ ಸಕ್ಕರೆ. ಈಗ ಹಾಲು ಕುದಿಸ್ಕೊತೀನಿ ನೋಡಿ. ಇದು ಸ್ವಲ್ಪ ಮಾಡೋದು ಮಾಡೋವರೆಗೂ ಕುದಿಯೋವರೆಗೂ ಹಾಲು ಕಾಸ್ಕೊಂಡು ಬರ್ತೀನಂತ. ಹಾಲು ಕುದೀತಾ ಇದೆ ನೋಡಿ. ಇವಾಗ ಹಾಲು ಹಾಕೋತಾ ಇದ್ದೀನಿ ನೋಡಿ. ಇದಕ್ಕೆ ಒಂದು ಬಟ್ಲು ಹಾಲು ಹಾಕೋತಾ ಇದ್ದೀನಿ ನೋಡಿ. ಇವತ್ತು ಅಮಾವಾಸ್ಯೆ ಏನಾದರೂ ಸ್ವೀಟ್ ಮಾಡಬೇಕು ಅಂತ ಮಾಡಿದೆ, ನೀವು ಕೂಡ ಮಾಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಮಾಡಿ ಹೇಳಿ. ಚಪಾತಿಯೊಂದಿಗೆ ಸೂಪರ್ ಕಾಂಬಿನೇಷನ್. ತುಪ್ಪ ತುಪ್ಪ ವಾಸ ಬರ್ತಾ ಇದೆ. ಶಾವಿಗೆ ಹುರ್ಕೋತಾ ಇದ್ದೀನಿ ನೋಡಿ ಇವಾಗ.
ಚೆನ್ನಾಗಿ ಕರಗ್ತು ನೋಡ್ರಿ ತುಪ್ಪ. ಈ ಶಾವಿಗೆ ಹುರ್ಕೊಂಬೋದು. ಬಾಣಲಿ ಗರಂ ಆಗಿದೆ. ಬ್ರೌನ್ ಆಗೋವರೆಗೂ ಸ್ಲೋ ಆಗಿ ಕೈ ಆಡಿಸ್ಬೇಕು. ಸ್ವಲ್ಪ ಸ್ವಲ್ಪ ಬ್ರೌನ್ ಆಗ್ತಾ ಇದೆ ನೋಡ್ರಿ.
ಹಾಂ.
ಈ ಕಲರ್ ಬ್ರೌನ್ ಆಯ್ತು ನೋಡಿ. ಇವಾಗ ಚೆನ್ನಾಗಿ ಕುದೀತಾ ಇದೆ ನೋಡಿ. ಶಾವಿಗೆ, ಸಾಬುದಾಣಿ, ಹಾಲು, ತುಪ್ಪ, ಕಾಜು, ಬಾದಾಮಿ, ಕಿಸ್ಮಿಸಿ ಎಲ್ಲ ರೆಡಿ ಆಯ್ತು ನೋಡಿ. ಇವಾಗ ಸಾಬುದಾಣಿ ದುದ್ಕಿ ರೆಡಿ ಆಯ್ತು ನೋಡಿ. ಬರ್ರಿ ಎಲ್ಲರೂ ಸ್ವೀಟ್ ಕುಡಿಯೋಣಂತ. ಇವತ್ತು ನವರಾತ್ರಿ ಅಮಾವಾಸ್ಯೆ. ಸಾಬುದಾಣಿ ದುದ್ಕಿ ರೆಡಿ. ಟೇಸ್ಟ್ ಮಾಡಿ ನೋಡೋಣಂತ ಬನ್ನಿ ಎಲ್ಲರೂ. ಹಾಂ. ಹ್ಞೂ.